ಭಾರತ ಭಾರತೀಯ ಜನತಾ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಜನವಿರೋಧಿ ಸರ್ಕಾರವಾಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆಗಿರುವಂತ ಅವರ ಜೊತೆಗೆ ವೈದ್ಯಕೀಯ ಸಚಿವರೂ ಆಗಿರುವಂತಹ ಮಾನ್ಯ ಶ್ರೀ ಗುಂಡೂರಾವ್ ಅವರಿಗೆ ದಿನೇಶ್ ಗುಂಡೂರಾವ್ರವರಿಗೆ ನಾವು ಇವತ್ತು ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೇವೆ ಅವರ ಗಮನಕ್ಕೆ ಈಗಾಗಲೇ ಇದೆ ಅವರ ಗಮನಕ್ಕೆ ಬಂದೆ ಬಡ ನೇಕಾರ ಹಾಗೂ ರೈತರ ಸಲುವಾಗಿ ಮೋದಿಯವರು ಮಾಡಿರುವಂತಹ ಜನ ಉಪಯೋಗಿ ಔಷಧಗಳ ಕೇಂದ್ರಗಳನ್ನ ಔಷಧ ಜನರಿಗಾಗಿರುವಂತಹ ಒಂದು ಔಷಧ ಅಂಗಡಿಗಳನ್ನ ಇಡೀ ದೇಶಾದ್ಯಂತ ಅವರು ತೆಗೆದಿದ್ದಾರೆ ಒಂದು ನೂರು ರೂಪಾಯಿಗೆ ಸಿಗಂತ ಔಷಧಿಗಳು ಜನರಿಕ್ ಔಷಧದಲ್ಲಿ ಐವತ್ತೈದು ರೂಪಾಯಿಗೆ ಸಿಗ್ತವೆ ನಲವತ್ತೈದು ರೂಪಾಯಿ ಡಿಸ್ಕೌಂಟು ಅಂತ ಒಂದು ದೊಡ್ಡ ಡಿಸ್ಕೌಂಟ್ ಕೊಡುವಂಥ ಒಂದು ವ್ಯಾಪಾರದ ಔಷಧಿ ಅಂಗಡಿಯನ್ನು ಮಾನ್ಯ ಶ್ರೀ ಸಿದ್ದರಾಮಯ್ಯ ಹಾಗೂ ದಿನೇಶ್ ಅವರು ಯಾವುದೇ ಒಂದು ಈ ಮೆಡಿಕಲ್ ಶಾಪಿಯ ಲಾಬಿಗೆ ಮಣಿದು ಅವರು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಊರುಗಳಲ್ಲಿ ಅದೇ ರೀತಿಯಾಗಿರುವಂಥ ದೊಡ್ಡ ದೊಡ್ಡ ನಗರಗಳಿರುವಂತಹ ಜನರಿಕ್ ಕೇಂದ್ರಗಳನ್ನು ಮುಚ್ಚಲಿಕ್ಕೆ ಈಗಾಗಲೇ ಆದೇಶ ಮಾಡಿದೆ ಆ ಆದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಅವರು ತಕ್ಷಣ ಹಿಂಪಡೆಯಬೇಕು ಯಾಕಂದ್ರೆ ತಾವು ಮಾತೆತ್ತಿದ್ರೆ ಹೇಳ್ತೀರಿ ನಾವು ಬಡವರಿಗೆ ದೀನ ದಲಿತರಿಗೆ ಅನ್ಯ ರೈತರಿಗೆ ನಾವು ಅನ್ಯಾಯ ಮಾಡೋದಿಲ್ಲ ಅವರ ಒಂದು ಹಿತ ಹಿತದೃಷ್ಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತೀವಿ ತಾವೇನು ಕೊಟ್ಟಿರುವಂತ ಐದು ಭಾಗ್ಯಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಇದೇನಾದರೂ ಇತ್ತಂದ್ರೆ ಇದು ಜನರಿಗೆ ಕೌಶಿದ ಯಾಕಂದ್ರೆ ಹತ್ತು ಜನದಲ್ಲಿ ಯಾರಾದರೂ ಟೆಸ್ಟ್ ಮಾಡಿದರೆ ಎಂಟು ಜನಕ್ಕೆ ಮಧುಮೇಹ ಇರುತ್ತೆ ಇನ್ನು ಎಂಟ್ ಎಂಟು ಜನಕ್ಕೆ ರಕ್ತದೊತ್ತಡ ರಕ್ತಗಳ ರಕ್ತದೊತ್ತಡ ಬಿ ಪಿ ಇರುತ್ತೆ ಹೀಗಾಗಿ ಇವೆರಡು ಔಷಧಿಗಳು ಕಾಮನ್ ಆಗಿ ಎಲ್ಲರಿಗೂ ಮುಟ್ಟಬೇಕಾದ್ರೆ ಇದು ಜನರಿಕ್ ಔಷಧ ಅಂಗಡಿಯನ್ನ ನೀವು ಆ ಮಾಡಿರುವಂತಹ ಆದೇಶವನ್ನು ಹಿಂಪಡಿಬೇಕು ಬಡವರಿಗೆ ನೇಕಾರರಿಗೆ ಹಾಗೂ ಕೂಲ ಕಾರ್ಮಿಕರಿಗೆ ಹಾಗೂ ದಲಿತರಿಗೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವ ಹಾಗೆ ಎಲ್ಲರ ಹಿತಾದೃಷ್ಟಿಯನ್ನ ಕಾಪಾಡುವಂತಹ ಒಂದು ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕು ಬರೀ ಮೈಮಾನಿನಲ್ಲಿ ತಾವು ನಾವೆಲ್ಲರ ಪರವಾಗಿದ್ದೇವೆ ಪರವಾಗಿ ಇದ್ದೇವೆ ಅಂತ ಹೇಳ್ತೀರಿ ಆದರೆ ಅತಿ ಮುಖ್ಯವಾಗಿರುವಂಥ ತಮ್ಮೆಲ್ಲ ಐದು ಯೋಜನೆಗಳಿಂದ ಅತಿ ಮುಖ್ಯವಾಗಿರುವಂಥ ಯೋಜನೆ ಕೌಶಲ್ಯ ಯೋಜನೆ ಇಂತಹ ಒಂದು ಮುಖ್ಯವಾದ ಯೋಜನೆಯನ್ನ ತಾವು ಬಂದ್ ಮಾಡ್ತಾ ಇದ್ದೀರಿ ತಮ್ಮ ಸರ್ಕಾರಕ್ಕೆ ನಾಚಿಗೆ ಬರಬೇಕಂತ ಮತ್ತೊಮ್ಮೆ ಮಗದೊಮ್ಮೆ ಭಾರತೀಯ ಜನತಾ ಪಕ್ಷದ ನಾನು ಹೇಳಿ ಇಲ್ಲಿ ನೆರೆದಿಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇನ್ನೂ ಸನ್ನದ್ಧರಾಗಿದ್ದಾರೆ ತಾವು ಇನ್ನು ಕೆಲವೇ ದಿನಗಳಲ್ಲಿ ಆ ಮಾಡಿರುವಂತ ಜನರಿಕ ಬಂದ್ ಮಾಡುವಂತ ಆರ್ಡರ್ನ ಹಿಂಪಡೆದೇ ಹೋದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ರಾಜ್ಯಾದ್ಯಂತ ಆಗೋದ್ರಿಂದ ಮುಂಚಿತವಾಗಿ ತಾವು ತಮ್ಮ ಆದೇಶವನ್ನು ಹಿಂಪಡೆದು ಎಲ್ಲರಿಗೆ ಬಡವರ್ಗದವರಿಗೆ ನೇಕಾರರಿಗೆ ದಲಿತರಿಗೆ ಎಲ್ಲ ರೈತ ಬಾಂಧವರಿಗೆ ಒಳ್ಳೇದು ಅಂತ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಭಾರತೀಯ ಜನತಾ ಪಕ್ಷಕ್ಕೆ ಈ ಒಂದು ಔಷಧ ಬಂದ್ ಮಾಡುವ ಏನು ತಾವು ಆದೇಶವನ್ನು ಮಾಡಿರಿ ಸರ್ಕಾರದವರು ಇದ್ರ ಬಗ್ಗೆ ಏನಾರಾದರೂ ಕೂಲಂಕುಷವಾಗಿ ರಿಸರ್ಚ್ ಮಾಡಿರೋ ಹೆಂಗ ರೀಸರ್ಚ್ ಮಾಡಿದರೆ ಆ ಔಷಧದಲ್ಲಿ ಯಾವುದೇ ದೋಷಾರೋಪ ಇದ್ರೆ ಅದನ್ನು ದೋಷಾರೋಪ ಪಟ್ಟಿಯನ್ನು ಕೊಡಿ ಅದು ಹಿಂದಲೇ ನಿಮ್ಮ ರಾಜಕೀಯ ಒಂದು ಜನಪ್ರಿಯವಾದಂಥ ಔಷಧವನ್ನು ಇಡೀ ರಾಜ್ಯದಲ್ಲಿ ತುಂಬ ಮಾಡಿದ ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತಾವು ದೀನ ದಲಿತರ ಮತ್ತು ಅಹಿಂದದ ಲೀಡರ್ಗಳು ತಾವು ಈ ಒಂದು ಗಮನವನ್ನು ಮನದಲ್ಲಿಟ್ಟುಕೊಂಡು ಇವತ್ತಿನ ದಿವಸ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದಂಥ ಈ ಒಂದು ಜನರಿಕ ಔಷಧಿ ಐತೆ ಇಡೀ ದೇಶ ತುಂಬ ಅಲ್ಲ ಇಡೀ ರಾಷ್ಟ್ರ ತುಂಬ ಇದು ಒಂದು ಒಂದು ದೋತಕವಾಗಿದೆ ಒಂದು ಒಳ್ಳೆಯ ಕ್ರಮ ಅಂತ ಎಲ್ಲರೂ ಶ್ಲಾಘನೆ ಮಾಡ್ರ ಆ ಅನ್ನು ಕೇಳುವಂಥ ಶಕ್ತಿ ನಿಮ್ಗೆ ಇಲ್ಲ ಯಾಕಂದ್ರೆ ಅವರು ರಾಷ್ಟ್ರವ್ಯಾಪ್ತಿ ಮಾಡಿದಂಥ ಈ ಒಂದು ಜನರಿಗೆ ಔಷಧವನ್ನು ಇತಿ ಅತಿ ಹೆಚ್ಚಿನ ಜನರಿಗೆ ಪ್ರೀತಿಯಾಗಿದೆ ಯಾಕಂದ್ರೆ ಇಲ್ಲಿರುವ ಭಾರತ ರಾಷ್ಟ್ರದಲ್ಲಿ ಇರುವಂಥವರು ಅರವತ್ತೈದು ಪರ್ಸೆಂಟ್ ಕೂಲಿಕಾರ ಆ ಕೂಲಿಕಾರರಿಗೆ ಅನುಕೂಲವಾಗಲ್ಲ ಅಂತಂದು ಇವತ್ತ ಹೊರಗಡೆ ಸಿಗುವಂಥ ನೂರು ರೂಪಾಯಿ ಔಷಧ ಇಪ್ಪತ್ತೈದು ರೂಪಾಯಿ ಕೊಡ್ತಾರ ಹೊರಗಡೆ ಸಿಗುವಂಥ ಎರಡು ಸಾವಿರ ರೂಪಾಯಿನ ಐದುನೂರು ರೂಪಾಯಿ ಸಿಗುತ್ತಾ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬಂದ್ ಮಾಡಿದ್ರೆ ಮುಂದ ಇದಕ್ಕೆ ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತ ತಾವು ದಯವಿಟ್ಟು ಈ ಔಷಧದಲ್ಲಿ ಏನಾದರೂ ವ್ಯತಿರಿಕ್ತಿದ್ರೆ ಅಥವಾ ಪ್ರಮಾಣ ಹೆಚ್ಚು ಇದ್ರೆ ತಾವು ನಮ್ಗೆ ಆ ಒಂದು ರಿಸರ್ಚ್ ಮಾಡಿದಂಥ ಏನಾದ್ರು ಇದ್ರೆ ಅದು ಕಾಪಿಯನ್ನು ಕೊಡಬೇಕಂತ ಸರ್ಕಾರಕ್ಕೆ ಇವತ್ತಿನ ನಾವೆಲ್ಲರೂ ಇವತ್ತೆಲ್ಲ ಬಡವರ್ಗದವರು ಮತ್ತು ಈ ಔಷಧವನ್ನು ಸೇವಿಸುವಂಥವರು ನಾವೆಲ್ಲರೂ ಕೂಡ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ ಅಂತ ನನ್ನ ಎರಡು ಮಾತು ಮುಗಿಸ್ತೇನೆ ಜೈ ಜೈ ಕರ್ನಾಟಕ